ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಭೂಮಂಡಲದಲ್ಲಿ ಜನಿಸಿರುವ ಪ್ರತಿಯೊಬ್ಬ ಜನರ ರಾಶಿಗಳಲ್ಲಿ ಬಡವರಾಗಿ ಹುಟ್ಟಿ ಶ್ರೀಮಂತರಾಗುವ ರಾಶಿ ನಕ್ಷತ್ರಗಳು ಯಾವುವು ಮತ್ತು ಶ್ರೀಮಂತರಾಗಿ ಹುಟ್ಟಿ ಬಡವರಾಗಿ ಜೀವನ ನಡೆಸುವ ರಾಶಿಗಳು ಯಾವುವು? ಬರೀ ದೇಶ ವಿದೇಶ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಾದ್ಯಂತ ಮನುಕುಲದ ಶ್ರೀಮಂತ ಮತ್ತು ಬಡವ ರಾಶಿ ನಕ್ಷತ್ರ ಮತ್ತು ಯಾವ ರಾಶಿಯವರು ಎಷ್ಟನೇ ವಯಸ್ಸಿನಲ್ಲಿ ಶ್ರೀಮಂತರಾಗ್ತಾರೆ ಎನ್ನುವ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಈ ವಿಡಿಯೋ ನಿಮ್ಮ ಲೈಫ್ಗೆ ತುಂಬ ಮುಖ್ಯ, ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬ್ರಹ್ಮಾಂಡ ನಾಯಕನಾದ ಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕಂತ ಬಯಸಿದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಕೆಲವು ರಾಶಿ ಜನರಿಗೆ ಮೂವತ್ತು ವರ್ಷದವರೆಗೆ ಒಂದು ಲೈಫ್ ಇರುತ್ತೆ ಮತ್ತು ಮೂವತ್ತು, ಮೂವತ್ತೈದು ಹಾಗೂ ನಲವತ್ತು ವರ್ಷದ ನಂತರ ಇನ್ನೊಂದು ಲೈಫ್ ಇರುತ್ತೆ. ಈ ರಾಶಿ ನಕ್ಷತ್ರಗಳು ವಿಚಿತ್ರ ಅನಿಸ್ಬೋದು, ಆದರೆ ಅದೇ ಸತ್ಯ. ವಿಧಿ ಬರಹವನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ನಿಮ್ಮದಷ್ಟೇ ಅಲ್ಲ, ನಿಮ್ಮ ಕುಟುಂಬದವರ ರಾಶಿನೂ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಯಾಕಂದರೆ ನಾವು ಹಾಕುವ ಎಲ್ಲ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಈ ರಾಶಿಯವರು ಮೊದಲು ಮೂವತ್ತೈದು ವರ್ಷ ಬಡವರಾಗಿರಬಹುದು, ನಂತರ ಶ್ರೀಮಂತರಾಗಬಹುದು, ಅಥವಾ ಮೂವತ್ತೈದು ವರ್ಷ ಶ್ರೀಮಂತರಾಗಿರಬಹುದು, ನಂತರ ಎಲ್ಲ ರಿವರ್ಸ್ ಆಗ್ತಾ ಹೋಗುತ್ತೆ. ಬಡವರು ಶ್ರೀಮಂತರಾಗಿ, ಶ್ರೀಮಂತರು ಬಡವರಾಗಿ ಬದಲಾವಣೆ ಈ ರಾಶಿಯರ ಮೇಲೆ ಪ್ರಭಾವ ಬೀರುತ್ತೆ. ಆ ಆರು ರಾಶಿಗಳು ಯಾವುವು ಅಂದರೆ, ಮೊದಲನೆಯದಾಗಿ ವೃಷಭ ರಾಶಿ. ಈ ರಾಶಿಯವರು ತುಂಬಾ ಶ್ರಮಜೀವಿಗಳಾಗಿರ್ತಾರೆ. ತಮ್ಮ ಕಠಿಣ ಪರಿಶ್ರಮದಿಂದ, ಹೆಚ್ಚಿನ ಪ್ರಯತ್ನದಿಂದ ಹಣವನ್ನು ಸಂಪಾದಿಸಿ ಶ್ರೀಮಂತರಾಗ್ತಾರೆ. ಇವರು ಮೂವತ್ತ್ಮೂರು, ಮೂವತ್ತೈದು, ಮೂವತ್ತೆಂಟನೇ ವರ್ಷ ಅಥವಾ ಐವತ್ತಾರನೇ ವರ್ಷದ ನಂತರ ಶ್ರೀಮಂತರಾಗುವ ಸಾಧ್ಯತೆ ಬಲವಾಗಿರುತ್ತೆ. ಇಲ್ಲ ಅಂದರೆ ಇವರು ಮೊದಲ ಶ್ರೀಮಂತರಾಗಿದ್ದರೆ ಮೂವತ್ತೈದು ವರ್ಷದ ನಂತರ ಬಡವರಾಗಿಯೂ ಬದಲಾಗಬಹುದು. ಈ ರಾಶಿಯವರ ಶ್ರೀಮಂತಿಕೆಗೆ ಯಾವುದೇ ರೀತಿ ಧಕ್ಕೆ ಬರಬಾರದು ಅಂದರೆ ಅಥವಾ ಬಡವರು ಶ್ರೀಮಂತರಾಗಬೇಕೆಂದರೆ ಈ ರಾಶಿಯ ಜನರು ಬಿಳಿ ಸ್ಫಟಿಕದ ಹಾರವನ್ನು ಧರಿಸಿದರೆ ಯಾವುದೇ ರೀತಿ ಸಮಸ್ಯೆಗಳು ಬರುವುದಿಲ್ಲ. ಹಾಗೂ ಎರಡನೆಯದಾಗಿ ಮಿಥುನ ರಾಶಿ. ಈ ರಾಶಿ ನಕ್ಷತ್ರದವರಿಗೆ ಇಪ್ಪತ್ತೊಂಬತ್ತು, ಮೂವತ್ತಾರು, ನಲವತ್ತು ಮತ್ತು ಐವತ್ತೈದನೇ ವರ್ಷದಲ್ಲಿ ಆಕಸ್ಮಿಕವಾಗಿ ಹಣಲಾಭದಿಂದ ಶ್ರೀಮಂತರಾಗಬಹುದು. ಅಥವಾ ಮಿಥುನ ರಾಶಿಯವರಿಗೆ ಪಿತ್ರಾರ್ಜಿತ ಆಸ್ತಿ ದೊರೆಯುವ ಭಾಗ್ಯದಿಂದ ಇವರು ಶ್ರೀಮಂತಿಕೆಯ ಜೀವನಕ್ಕೆ ಕಾಲಿಡುತ್ತಾರೆ. ಈ ರಾಶಿಯವರು ಇನ್ನೊಬ್ಬರ ಮೇಲೆ ಅವಲಂಬಿತವಾಗದೆ ಇವರು ತಮ್ಮ ಸ್ವಂತ ಪ್ರಯತ್ನದಿಂದ ಅಪಾರ ಹಣವನ್ನು ಸಂಪಾದನೆ ಮಾಡಿ ಶ್ರೀಮಂತರಾಗ್ತಾರೆ. ಇಲ್ಲಾಂದರೆ ಈ ರಾಶಿಯವರು ಮೊದಲು ಮೂವತ್ತಾರು ವರ್ಷದ ಒಳಗೆ ಶ್ರೀಮಂತರಾಗಿದ್ದರೆ ಬಡವರಾಗಿ ರಿವರ್ಸ್ ಆಗಬಹುದು. ಇವರ ಒಳಿತಿಗಾಗಿ ಆಂಜನೇಯನನ್ನು ಪೂಜಿಸುವುದು ಅಥವಾ ಪ್ರಾರ್ಥಿಸುವುದರಿಂದ ಅತ್ಯಂತ ಶುಭ ಫಲವನ್ನು ಪಡೆಯಬಹುದು.
ಮತ್ತು ಮೂರನೇದಾಗಿ ಸಿಂಹರಾಶಿ. ಈ ರಾಶಿಯವರು ಇವರ ಧೈರ್ಯ ಮತ್ತು ಸ್ವಂತ ಆಲೋಚನೆ ಹಾಗೂ ಸ್ವಂತ ಪ್ರಯತ್ನದಿಂದ ಹಣವನ್ನು ಗಳಿಸಿ ಶ್ರೀಮಂತರಾಗ್ತಾರೆ. ಇವರ ಗುರಿನೂ ಕೂಡ ಅದೇ ಆಗಿರುತ್ತೆ. ಈ ರಾಶಿಯವರು ಇಪ್ಪತ್ತೆಂಟು, ಮೂವತ್ತೇಳು, ನಲವತ್ತಾರು, ಐವತ್ತು ಇಲ್ಲ ಅರವತ್ತನೇ ವಯಸ್ಸಿನಲ್ಲಿ ಶ್ರೀಮಂತರಾಗ್ತಾರೆ. ಮತ್ತು ಇವರು ಕೂಡ ಮೊದಲೇ ಶ್ರೀಮಂತರಾಗಿದ್ದರೆ ರಿವರ್ಸ್ ಆಗಬಹುದು. ವಿಚಿತ್ರ ಅನಿಸುತ್ತೆ. ಆದರೆ ಇವರ ಶ್ರೀಮಂತಿಕೆಗೆ ಯಾವುದೇ ತೊಂದರೆ ಬರಬಾರದು ಅಂದರೆ ತಾಯಿ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ಮತ್ತು ನಾಮಸ್ಮರಣೆ ಮಾಡುವುದು ಅತ್ಯಂತ ಹೆಚ್ಚಿನ ಶುಭಫಲ ತರುತ್ತೆ. ಹಾಗೂ ನಾಲ್ಕನೇದಾಗಿ ಕನ್ಯಾ ರಾಶಿ. ಈ ರಾಶಿಯವರು ತಮ್ಮ ವ್ಯಾಪಾರ ವ್ಯವಹಾರ ಅಥವಾ ನೌಕರಿ ಇಲ್ಲ ಅಂದರೆ ಜೀವನ ಸಂಗಾತಿಯ ಮೂಲಕ ಶ್ರೀಮಂತರಾಗಬಹುದು. ಕನ್ಯಾ ರಾಶಿಯವರು ಮೂವತ್ತೆರಡು, ಮೂವತ್ತೈದು ಅಥವಾ ನಲವತ್ತೆರಡನೇ ವಯಸ್ಸಿನಲ್ಲಿ ಅಪಾರ ಹಣ ಸಂಪತ್ತನ್ನು ಗಳಿಸಿ ಶ್ರೀಮಂತರಾಗ್ತಾರೆ. ಹಾಗೆಯೇ ಈ ರಾಶಿಯವರಿಗೂ ಕೂಡ ಮೊದಲು ತಿಳಿಸಿರುವ ಮೂರು ರಾಶಿಗಳ ಹಾಗೆ ಇರುತ್ತೆ. ಮತ್ತು ಯಾವುದೇ ಕಾರಣಕ್ಕೆ ಹಣಕಾಸು ಅಥವಾ ಶ್ರೀಮಂತಿಕೆಗೆ ಕನ್ಯಾ ರಾಶಿಯ ಜನರಲ್ಲಿ ತೊಂದರೆ ಆಗಬಾರದು ಅಂದರೆ ಪರಮೇಶ್ವರನನ್ನು ಪೂಜಿಸಬೇಕು. ಮತ್ತು ಐದನೇದಾಗಿ ತುಲಾರಾಶಿ. ಈ ರಾಶಿ ಜನರಿಗೆ ಮೂವತ್ತ್ನಾಲ್ಕು, ನಲವತ್ತು, ನಲವತ್ತೆರಡು ಮತ್ತು ಐವತ್ತೊಂದನೇ ವಯಸ್ಸಿನಲ್ಲಿ ಶ್ರೀಮಂತರಾಗ್ತಾರೆ. ಈ ರಾಶಿಯವರು ಆದಾಯ ಮತ್ತು ಖರ್ಚು ಇವೆರಡನ್ನೂ ಸರಿ ಸಮನಾಗಿ ನೋಡಿಕೊಳ್ತಾರೆ ಹಾಗೂ ಎಲ್ಲದಕ್ಕೂ ಲೆಕ್ಕ ಹಾಗೂ ಸಮಾಲೋಚನೆಯನ್ನು ಮಾಡ್ತಾರೆ. ಇವರು ಕೂಡ ಮೊದಲು ಮೂವತ್ತೈದು ವರ್ಷದ ಒಳಗೆ ಶ್ರೀಮಂತಿಕೆ ಜೀವನವನ್ನು ಅನುಭವಿಸುತ್ತಿದ್ದರೆ ಮೂವತ್ತೈದು ವರ್ಷದ ನಂತರ ಬಡವರಾಗಿಯೂ ಜೀವನ ನಡೆಸಬಹುದು. ವಿಚಿತ್ರ ರಾಶಿಯ ಪಟ್ಟಿಯಲ್ಲಿ ಇದು ಕೂಡ ಒಂದು. ಆದರೆ ಈ ರಾಶಿಯವರ ಶ್ರೀಮಂತಿಕೆ ಯಾವತ್ತೂ ಕಡಿಮೆ ಆಗಬಾರ್ದು ಅಂದರೆ ಸೂರ್ಯದೇವನಿಗೆ ಬೆಳಗ್ಗೆ ನಮಸ್ಕಾರ ಮಾಡುವುದರಿಂದ ಯಾವ ಸಮಸ್ಯೆಯೂ ಬರುವುದಿಲ್ಲ. ಮತ್ತು ಆರನೇದಾಗಿ ಮೀನರಾಶಿ. ಈ ರಾಶಿಯ ಜನರ ಜೀವನದಲ್ಲಿ ಮಕ್ಕಳ ಆಗಮನದೊಂದಿಗೆ ಮತ್ತು ಮಕ್ಕಳ ಸಹಾಯದೊಂದಿಗೆ ಹಣ ಗಳಿಕೆ ಮಾಡುತ್ತೀರಾ ಮತ್ತು ಶ್ರೀಮಂತರಾಗ್ತೀರಾ. ಹಾಗೂ ಮೂವತ್ತೆರಡು, ಮೂವತ್ತೊಂಬತ್ತು, ನಲವತ್ತೆಂಟು ಮತ್ತು ಐವತ್ತೇಳನೇ ವರ್ಷದಲ್ಲಿ ಹಣ ಧನಾಭಿವೃದ್ಧಿಯಾಗುವ ಸಾಧ್ಯತೆ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಇವರು ತುಂಬ ಕಷ್ಟಪಡುವವರಾಗಿರ್ತಾರೆ ಮತ್ತು ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಈ ರಾಶಿಯವರು ಜನರು ಕೂಡ ಶ್ರೀಮಂತಿಕೆಯೇ ಯಾವುದೇ ರೀತಿ ಸಮಸ್ಯೆ ಆಗಬಾರದು ಅಂದರೆ ಮತ್ತು ಸಂಪತ್ತಿನ ಆಗಮನಕ್ಕಾಗಿ ಪ್ರತಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನ ಅಶ್ವತ್ಥ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಬೇಕು. ಈ ಆರು ರಾಶಿಯವರು ಫಸ್ಟ್ ಮೂವತ್ತೈದು ವರ್ಷ ಶ್ರೀಮಂತರಾಗಿರಬಹುದು, ನಂತರ ಬಡವರಾಗಿ ಜೀವನ ನಡೆಸಬಹುದು, ಅಥವಾ ಮೊದಲ ಮೂವತ್ತೈದು ವರ್ಷದವರೆಗೆ ಬಡವರಾಗಿ ಜೀವನ ನಡೆಸಿ ನಂತರ ಶ್ರೀಮಂತರಾಗಬಹುದು. ಅದಕ್ಕಾಗಿ ಈ ಆರು ರಾಶಿಯವರ ಜನರ ರಾಶಿ ನಕ್ಷತ್ರಗಳು ಚಿತ್ರ ವಿಚಿತ್ರವಾಗಿರುತ್ತೆ. ಮತ್ತು ಇನ್ನುಳಿದ ಆರು ರಾಶಿಗಳು ಮೂವತ್ತೈದು ವರ್ಷದ ನಂತರ ಶ್ರೀಮಂತರಾಗುವ ಮತ್ತು ಜೀವನದಲ್ಲಿ ಬರೀ ಏಳಿಗೆಯನ್ನು ಕಾಣುವ ರಾಶಿಗಳು ಅಂದರೆ ಮೊದಲನೇದಾಗಿ ಕರ್ಕಾಟಕ ರಾಶಿ, ಎರಡು ವೃಶ್ಚಿಕ ರಾಶಿ, ಮೂರು ಧನು ರಾಶಿ, ನಾಲ್ಕು ಮಕರ ರಾಶಿ, ಐದು ಕುಂಭ ರಾಶಿ, ಆರು ಮೇಷ ರಾಶಿ. ಈ ರಾಶಿಯವರು ಮೂವತ್ತೈದು ಅಥವಾ ನಲವತ್ತು ವರ್ಷದ ನಂತರ ಇವರು ಜೀವನದಲ್ಲಿ ಶ್ರೀಮಂತಿಕೆ ಬರೋದು, ಹಣ ಸಂಪತ್ತು ಅಭಿವೃದ್ಧಿಯಾಗುತ್ತೆ. ಇದು ನಿಜ. ಹಾಗೂ ಇನ್ನೂ ಕೆಲವು ಜನರು ಇಲ್ಲ, ನಾವು ಬಡವರು ಬಡವರಾಗಿಯೇ ಇದ್ದೇವೆ, ನಾವು ಎಷ್ಟೇ ಕಷ್ಟಪಟ್ಟು ದುಡಿದರೂ ಶ್ರೀಮಂತರಾಗಿಲ್ಲ ಅಂತ ಹೇಳ್ತಾರೆ. ಆದರೆ ಅದಕ್ಕೆಲ್ಲ ಕಾರಣ ಅವರು ಪೂರ್ವ ಜನ್ಮದಲ್ಲಿ ಮಾಡಿದ ಪಾಪ ಕರ್ಮಗಳಿಗೆ ಇಂದು ಕಷ್ಟಗಳನ್ನು ಅನುಭವಿಸುತ್ತಿರುತ್ತಾರೆ. ಇಂಥ ರಾಶಿಯ ಜನರ ಜೀವನದಲ್ಲಿ ದೋಷ ಅಂದರೆ ಯಾವುದೇ ಒಂದು ಗ್ರಹದ ದಶಭುಕ್ತಿ, ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ದಶಭುಕ್ತಿ ಬಂತು ಅಂದರೆ ಇವರ ಜೀವನದಲ್ಲಿ ಹಣದ ಸಮಸ್ಯೆ, ಸಾಲದ ಸಮಸ್ಯೆ, ಉದ್ಯೋಗ ಸಮಸ್ಯೆ, ವ್ಯಾಪಾರ ವ್ಯವಹಾರಗಳಲ್ಲಿ ಸಮಸ್ಯೆ ಇದ್ದೇ ಇರುತ್ತೆ. ಇವರು ತುಂಬ ಕಷ್ಟಕರ ಜೀವನ ನಡೆಸುವಂಥ ತೊಂದರೆಗಳು ಬರುತ್ತೆ. ಇದು ನೂರಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಜನರ ರಾಶಿಯ ಮೇಲೆ ಮಾತ್ರ ಪ್ರಭಾವ ಬೀರುತ್ತೆ. ಇನ್ನು ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ರಾಶಿಯ ನಕ್ಷತ್ರ ಜನರಿಗೆ ಮೂವತ್ತೈದು ವರ್ಷದ ನಂತರ ಶ್ರೀಮಂತಿಕೆಯಾಗುವ ಯೋಗ ಖಂಡಿತ ಇರುತ್ತೆ. ಹಾಗೆಯೇ ಒಂದು ರಾಶಿಯಲ್ಲಿ ಹುಟ್ಟಿದವರಿಗೆ ಒಂದೇ ಥರ ಯೋಗ ಭೋಗ ಇರುವುದಿಲ್ಲ. ಅಂದರೆ ರಾಮ ಮತ್ತು ರಾವಣ ಇವರಿಬ್ಬರದು ಒಂದೇ ರಾಶಿ ಆದರೆ ರಾಮ ಯಾಕೆ ಒಳ್ಳೆಯವನಾದ, ರಾವಣ ಯಾಕೆ ಕೆಟ್ಟವನಾಗಿ ರಾಮನಿಂದಲೇ ಸಂಹಾರನಾದ? ಹಾಗಾಗಿ ಅವರ ಪಾಪ ಪುಣ್ಯಗಳ ಮೇಲೆ ರಾಶಿಚಕ್ರದ ಜೀವನ ನಿಂತಿರುತ್ತೆ. ಪಾಪ ಕರ್ಮಗಳ ವಿಮೋಚನೆಗೆ ಆ ಥರ ರಾಶಿಯವರು ಏನು ಮಾಡಬೇಕು ಅಂದರೆ, ಅವರು ಕಷ್ಟಗಳು ತೀರಿ, ಹಣ ಸಂಪತ್ತು ಸಾಲ ಸಮಸ್ಯೆ ತೀರಿ ಶ್ರೀಮಂತಿಕೆಯ ಜೀವನ ಮಾಡಬೇಕಂದ್ರೆ ದಾನ ಧರ್ಮ ಮಾಡಲೇಬೇಕು. ನಿಮ್ಮ ಹತ್ರ ಏನೂ ಇಲ್ಲದೆ ಇದ್ರೂ ಕೂಡ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದಾನ ಧರ್ಮ ಮಾಡಿ, ಕಷ್ಟಪಟ್ಟು ಕೆಲಸ ಮಾಡಿ ಮತ್ತು ಇಷ್ಟಪಟ್ಟು ಕೆಲಸ ಕಾರ್ಯಗಳನ್ನು ನೀವೇನಾದರೂ ಮಾಡಿದ್ದೇ ಆದರೆ ನೀವು ಕೂಡ ಶ್ರೀಮಂತಿಕೆ ಜೀವನವನ್ನು ನಡೆಸಬಹುದು. ಆಗ ನಿಮ್ಮ ಪಾಪ ಕರ್ಮಗಳು ದೂರವಾಗಿ ನಿಮ್ಮ ಜೀವನ ಸುಗಮವಾಗಿ ಸಂತೋಷದ ಕ್ಷಣಗಳನ್ನು ಅನುಭವಿಸುತ್ತೀರಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.